ಮಾತೆಗೆ ಶ್ರೀಕೃಷ್ಣನು ಅತ್ತೆ ಅತ್ತೆ ಸ್ಥಾನದಲ್ಲಿರ್ತಾಳೆ. ಸೊ ಅದರಿಂದ ಅವಳಿಗೆ ತುಂಬಾ ಕಾತರ ಇರುತ್ತೆ. ಹೇಗೂ ಶ್ರೀಕೃಷ್ಣ ನನ್ನ ಜೊತೆ ಇದ್ದಾನೆ, ಏನೋ ಒಂದು ಪರಿಹಾರ ಸಿಗುತ್ತೆ ಅಂತ ಒಂದು ಭರವಸೆಯಲ್ಲಿ ಅವಳು ಇರ್ತಾಳೆ. ಮಗುನ ಪ್ರತಿಯೊಬ್ಬರ ತೊಡೆ ಮೇಲೂ ಇಡ್ತಾ ಬರ್ತಾರೆ. ಆಗ ಅವಳ ಆತುರತೆ, ಒಂದು ಆತಂಕಗಳೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಆ ಮಗು ಕೃಷ್ಣನ ತೊಡೆಗೆ ಹೋದಾಗ ಒಂದು ಅದ್ಭುತವಾದಂಥ ಘಟನೆ ಸಂಭವಿಸುತ್ತೆ. ಆ ಮಗುವಿನ ನಾಲ್ಕು ಕೈಗಳು, ಮೂರು ಕಣ್ಗಳು ಮಾಯ ಆಗುತ್ತೆ. ಅದು ಒಂದು ಸರ್ವೇ ಸಾಮಾನ್ಯ ಮಗುವಿನ ತರ ಪರಿವರ್ತನೆಗೊಳ್ಳುತ್ತೆ. ಇದನ್ನ ಕಂಡ್ಬಿಟ್ಟು ಎಲ್ಲರೂ ಖುಷಿ ಆಗ್ತಾರೆ. ಆದ್ರೆ ತಾಯಿಗೆ ಮಾತ್ರ ಆತಂಕ ಆಗುತ್ತೆ. ತಕ್ಷಣ ರಾಜಮಾತೆ ಹೋಗ್ಬಿಟ್ಟು ಕೃಷ್ಣನನ್ನ ಗೋಗರಿತಾಳೆ. ದಯವಿಟ್ಟು ನೀನು ನಂಗೊಂದು ವರನ ಕೊಡ್ಲೇಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾಳೆ. ಆಗ ಕೃಷ್ಣ ಮುಗುಳ್ನಕ್ಕು ಒಂದು ವರನ ಕೊಡಕ್ಕೆ ಒಪ್ಕೊಂತಾನೆ. ಆಗ ಅವಳು ಬುದ್ಧಿವಂತಿಕೆಯಿಂದ ಹೀಗೆ ಒಂದು ವರನ ಕೇಳ್ತಾಳೆ, ನನ್ನ ಮಗ ಮಾಡಂತ ನೂರು ಅಪರಾಧಗಳನ್ನ ನೀನು ಕ್ಷಮಿಸಬೇಕು, ಅಲ್ಲಿ ತನಕ ನೀನು ಅವ್ನು ಯಾವುದೇ ಕಾರಣಕ್ಕೂ ವಧೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವಳೊಂದು ವರನ ಕೇಳ್ತಾಳೆ. ಹಾಗೆ ಕೃಷ್ಣನು ಅಸ್ತು ಅಂತ ಹೇಳ್ಬಿಟ್ಟು ಆ ವರನ ಕೊಡ್ತಾನೆ. ಚಿಕ್ಕ ವಯಸ್ಸಿನಿಂದ ಶಿಶುಪಾಲನಿಗೆ ಕೃಷ್ಣ ನನ್ನನ್ನು ವಧೆ ಮಾಡ್ತಾನೆ ಅಂತ ವಿಷಯ ಗೊತ್ತಾಗಿರುತ್ತೆ. ಅದರಿಂದ ಅವನು ತುಂಬಾ ಜಾಗೃತವಾಗಿರ್ಬೋದಿತ್ತು, ಮತ್ತೆ ಅವನನ್ನು ಅವ್ನು ರಕ್ಷಿಸ್ಕೊಂಡು ಒಂದು ಧರ್ಮನಂದನಾಗಿ ಬದುಕ್ಬೋದಿತ್ತು. ಅದಕ್ಕೆ ಬದಲಾಗಿ ಅವನು ಕೃಷ್ಣನ ಮೇಲೆ ದ್ವೇಷವನ್ನು ಸಾಧಿಸ್ತಾನೆ. ಕೃಷ್ಣ ನನ್ನನ್ನ ನಾಶ ಮಾಡ್ತಾನೆ, ಅದಕ್ಕೆ ಮೊದಲು ನಾನೇ ಅವನು ನಾಶ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಸಮೇತ ಅವನು ಬಂದಿರ್ತಾನೆ. ಹೀಗಿರ್ಬೇಕಾದ್ರೆ ಅವನು ಕೃಷ್ಣನನ್ನ ಅವಮಾನ ಮಾಡಕ್ಕೆ ಸಿಗುವಂತ ಪ್ರತಿ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಂಡೇ ಬದುಕ್ತಾ ಇರ್ತಾನೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಶಿಶುಪಾಲನಿಗೆ ರುಕ್ಮಿ ಅನ್ನೋಂಥ ಒಬ್ಬ ಮಿತ್ರ ಇರ್ತಾನೆ. ಅವನಿಗೆ ತನ್ನ ತಂಗಿಯಾದಂಥ ರುಕ್ಮಿಣಿಯನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ಶಿಶುಪಾಲನಿಗೆ ತುಂಬಾ ಆಸೆ ಸಮೇತ ಇರುತ್ತೆ. ಆದ್ರೆ ಇದಕ್ಕೆ ಮೊದಲೇ ಕೃಷ್ಣ ರುಕ್ಮಿಣಿ ಇಬ್ರು ಪರಸ್ಪರ ಪ್ರೀತಿಸ್ತಿರ್ತಾರೆ. ಈ ಶಿಶುಪಾಲನ ಒಂದು ಮನೋಭಾವ ಗೊತ್ತಿದ್ದಂತ ಕೃಷ್ಣ ಏನ್ ಮಾಡ್ತಾನೆ, ರುಕ್ಮಿಣಿಯನ್ನ ಅಪಹರಿಸ್ಬಿಟ್ಟು ದ್ವಾರಕೆ ಕರ್ಕೊಂಡೋಗಿ ಮದುವೆ ಆಗ್ತಾನೆ. ಇದರಿಂದ ಶಿಶುಪಾಲನಿಗೆ ತನ್ನ ಮಿತ್ರನ ಎದುರಿಗೆ ಅವಮಾನ ಆಗುತ್ತೆ. ಒಂಥರ ನನಗೆ ಈ ತರ ಮಾಡ್ಬಿಟ್ನಲ್ಲ ಕೃಷ್ಣ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ದ್ವೇಷ ಹುಟ್ಟುತ್ತೆ. ಇದಕ್ಕೆ ಸರಿಯಾದಂತ ಒಂದು ಶಾಸ್ತಿಯನ್ನ ನಾನು ಕೃಷ್ಣನಿಗೆ ಮಾಡೇ ಮಾಡ್ತೀನಿ, ನಾನು ಅವನ ಮೇಲೆ ಪ್ರತೀಕಾರ ತೀರ್ಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಅವನು ನಿರ್ಧಾರ ಮಾಡ್ತಾನೆ.